ಹಲೋ ಹೇಳಿ ಅಲೋ ಅಣ್ಣ ಓ ಆ ಗಟ್ಟಿ ಮೇಳ ಗಟ್ಟಿಮೇಳ ಓ ಅಣ್ಣ ಅಲ್ಲಿಂದನೆ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡೋಣ ಆ ಗಂಡು ಹೆಣ್ಣಿಗೆ ಆ ಏಯ್ ಜೋರಾಗಿ ಮಾತಾಡ ಹಾ ಹೇಳಿ ಅವ ನಮ್ಮನ್ನ ಕೇ ಇಲ್ಲಿ ಅರ್ಜೆಂಟಿಗ್ ಮದುವೆ ಮಾಡ್ತಿದ್ರು ಕಳ್ಳ ಮದ್ದು ದೇವಸ್ಥಾನದಾಗ ಅಲ್ಲಿಂದ ಹೆಣ್ಣು ಗಂಡ ಆಶೀರ್ವಾದ ಮಾಡೋಣ ಅಲ್ಲಿಂದನೆ

ತಾಯಿನ ಅಕ್ಕಿ ಕುಡದ್ಬಿಟ್ಟು ನನ್ ಮಕ್ಳು ಅದು ಬಿಟ್ಟಿದ್ದು ಇದು ಆಗಿದ್ ಇದು ನನ್ ಎಲ್ಲಿ ಅಕ್ಕಿ ಕಾಳಿಲ್ಲ ನಮ್ದು ಇಲ್ಲಿ ಈಗ ಈಗೆಲ್ಲ ತಟ್ಟೆ ಹಂಚ್ಕೊಂಡ್ ಹೋದ್ರ ನಾನು ಅವ್ರ ನಮ್ ಮಧು ಬಂದೆಲ್ಲ ಹಂಚ ಕೊಟ್ಟಾದ್ನಲ್ಲ ಹಾಕ ಹಾಕೋ ತಾಯಿ ಗಂಡು ಹಿಂಡ್ ತಲೆ ಮೇಲೆ ಹಾಕು ಅಕ್ಷತೆ ಹಾಕು ಹ್ಮ್ ಇವ್ ಕರೆಕ್ಟಾಗಿ ಆಗಿ ನನಗೆ ಫೋನ್ ಮಾಡಿದ್ನಲ್ಲ ಅದ್ಯಾರೋ ಇದು ಚೀನಾ ಕಳ್ಸೋದು ಕಾಂಗ್ರೆಸ್ ಹೂವ ಹ್ಮ್ ಆ ಗುಂಪಿಗ್ ಸೇರ್ದ ಇವ್ನ್ ಆಯ್ತು ಆಯ್ತ್ ಸಮಯ ಯಾವ ನಂಬರಿಗ್ ಮಾಡ್ಬೇಕು ಆ ನಂಬರಿಗ್ ಮಾಡಿ ನಮ್ ನಂಬರ್ ಅಲ್ಲ ಅಣ್ಣ ನರಸಿಂಹಣ್ಣ ಹಲೋ ಹೇಳಿ ಅಕ್ಷತೆ ಆಗ್ತಾರಣ್ಣ ಇಲ್ಲ ಅಣ್ಣ ಈಗ ಅದಿಕ್ಕೇನೆ ಈಗ ಕೊರೋನಾ ಜಾಸ್ತಿ ಜನ ಸೇರ್ಕಣಂಗಿಲ್ವಲ್ಲ ಹಾ ಅದಿಕ್ಕೇನೆ ಮದ್ವೆ ಮಾಡ್ಬಿಟ್ಟು ಹಾ ಮದ್ವೆ ಮಾಡ್ಬಿಟ್ಟಿ ರೂಮಿಗ್ ಕಳ್ಸಿ ಬಿಡ್ರಿ ಇವತ್ತೇ ಎಲ್ಲಾ ಪ್ರಸ್ತಾ ಎಲ್ಲ ಮಡಿಕಾಂಬಿಡ್ರಿ ರೂಮಿಗ್ ಕಳ್ಸಿ ಬಿಡ್ರಿ ರೂಮ್ ಕಳ್ಸಿ ಹಾ ಆರು ಮೀಕ ಬಯ್ಯಕ ಮನ್ಬಿಡ್ರಲ್ಲ ಹಾ ಪ್ರಸೇ ಮಾಡ್ಕೊಳ್ಳಿ ಇದೆ ಏನಣ್ಣ ಸಮಚಾರ ಅಯ್ಯೋ ಗೆ ಒಂ ಚಾಯ್ದಾ ನಾಯಿ ನರಿ ಗಂಟಾ ಕೆಂಡಂಗ ಆಗೋತಿದು ನಾಯಿಗಳು ಗಂಟಾ ಕೆಂಡಂಗ ಆ ಹೈ ಸಮಯ ಒಳ್ಳೆದಾಗಿ ಡಾಲನರ್ ಗೆಲ್ಲ ದುಡ್ಡ್ ಕೊಟ್ಬಿಡ್ರಿ ಪುರೈತ್ರ ದುಡ್ಡು ಕೊಟ್ಬಿಡ್ರಿ ಹಾ ನರ್ಸಿಮಣಾ ಓನಮ್ಮ ಅನ್ನ ಇದು ಆಯ್ತು ಸಮಯ ಇದು ಯಾರು ಕೊನೆ ಒಂದ ಸಲ ಚೆಕ್ ಮಾಡಿಸ್ಕೊಳ್ಳಿ ನರ್ಸಿಮಣಾ

ಓ ಹೆಣ್ಮಗು ಹೆಣ್ಮಗು ಓ ನಾಮಕರಣ ನಾಯಕ್ ನಾಮಕರಣ ಮಾಡ್ಬಿಡೋಣ ಈಗ ಮದ್ವೆ ಮಾಡಿ ಈಗ ಮದ್ವೆ ಮಾಡಿದ್ರಿ ಈಗ ಮದ್ವೆ ಮಾಡಿ ಪ್ರಸ್ತುತ ಕಳ್ಸಿದ್ದೆ ಅಲ್ಲ ಹೆಣ್ಮಗು ಹೆಣ್ಮಗು ಡಿಲಿವರಿ ಆಗೋಯ್ತಣ ನೀ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನಲ್ಲ ನಮ್ಮನ್ನ ಈಗ ಮದ್ವೆ ಮಾಡಿ ವಾದ್ಯದಲ್ಲಿ ದುಡ್ಡು ಕೊಟ್ಟು ಪ್ರಸ್ತುತ ಕಳಿಸಿ ಅಲ್ಲಿ ಮಗ ಆಯ್ತು ಅಂತ ಎಲ್ಲ ನೀನ್ ನಿನ್ನಂತ ಉಚ್ಚಿಡಿ ಕರು ಇದು ದೇಶದಾಗೆ ಸಿಗಲ್ಲ ಅಲ್ಲ ಅಲ್ಲ ನಮ್ ದೊಡ್ಡಪ್ಪ ಮಾತಾಡ್ತಾರ ನೋಡೋಣ ಅದೇ ಹೆಣ್ಮಗು ನನ್ನ ಮಗನವ ಬಿಟ್ಟು ಎಣ್ಣೆ ಕುಡ್ದ್ ನೋಡು ನಮ್ ತಲೆ ತಿನ್ನೋದ್ ಓಲಿ ಈಗ ಈಗ ಮಗುಗ್ ಏನಂತ ಹೆಸರಿಕ್ಕ ಅಣ್ಣ ಈಗ ಮದುವೆ ಮಾಡಿ ಈಗ ರೂಮಿಗ್ ಕಳ್ಸಿ ಅಲ್ಲೇ ಮಗು ಹುಟ್ಟಿ ಹೆಸ್ರ್ತಾ ಇದ ಅಣ್ಣ ಈಗ ಈಗ ಎಷ್ಟ ಗೊತ್ತ ಗೊತ್ತಾ ಈಗ ಯೋಳುವರೆಗೆ ದಾರಿ ಆಯ್ತು ಏಳ್ ಮುಕ್ಕಾಲಿಗೆ ಪ್ರಸ್ತು ಕಳ್ಸುದ ಎಂಟ್ ಗಂಟೆಗೆ ಮಗು ಆಗೋಯ್ತ ಅಣ್ಣ ಹೆಣ್ ಮಗು ಆಗೋಯ್ತು ಮಗು ಸಖತ್ ಐತ ಆಲೆ ಸ್ಕೂಲಿಗ್ ಸೇರ್ಸಿ ಬಿಡ್ಬೇಕ ಇನ್ನೇನ್ ಬೆಳಿಗ್ ಸೇರ್ಸಿ ಅಣ್ಣ ಅಯ್ಯೋ ಅಯ್ಯೋ ಅಂತ ಏನ್ ಆಕಿ ನನಗ್ ತಿಕ್ಲಿಡಿಸ್ತಾರ ಕಣಪ್ಪ ಇದ್ ಯಾವ್ದ ರಾಂಗ್ ನಂಬರ್ ಮಾಡಿದ್ರು ನೋಡಿ ಏ ನರಸಿಂಹಣ್ಣ ಬಳ್ಳಾಪುರ ಅಂತ ಏನ್ ಆಕಿ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು ಈಗ ಮದ್ವೆ ಮಾಡಲ್ಲ ಈಗ ಮದ್ವೆ ಆಗಿ ಮಕ್ಳಾಗಿ ಮದ್ರಿ ಸ್ಕೂಲಿಗೆ ಸೇರಿಸ್ತಾರೆ ಯಾವ ಸ್ಕೂಲಿಗೆ ಸೇರಿಸ್ತ ತುಮಕೂರಾಗ ಹೇಳೋ ಮಗ ಮಾತ್ರ ತಂಬ ಅದೇನಲ್ಲ ಅಯ್ಯೋ ಅಯ್ಯೋ ಅಂತ ಏನ್ ಆಕಿ ಹಲೋ ಹಲೋ ಅಣ್ಣ ನರಸಿಂಹಣ್ಣ ಓ ನರಸಿಂಹಣ್ಣ ఏ కొరివక్ యా అన్నా అయ్యో నువ్ తိုင်း నాయక యా తెలుసా ఇల్వా అన్నా మాదరా తమ మగ అన్నా అయ్యో నువ్ తိုင်း నాయక యా హూ నర్సిమణా యదినో బం చెల్లం తိုင်း నాయక అన్నా ఏ కొక్తయిదిరా ఎనక బస్త ఎన ఎన చి ఎనక చిచ్చా అన్నా నర్సిమణా ఓ ఓ నర్సిమణా ಹೋಯಿ ಉನ್za ಇನಕೇ ಎಂತಾ ದೊಡ್ಡ ತಿಕ್ಕಲು ಕೊಡ್ತು ನನ್ನ ಮಕ್ಕಳು ಅಣ್ಣ ಆ ಆ ಹೆಂಡ್ ಕೊಡ್ಸ್ತೇಕೆ ಅಣ್ಣ ಒಳ್ಳೆ ಮನ್ನೆಯಲ್ಲಿ ಕೊಡ್ಸ್ತೇ ಆ ಹೆಣ್ಣು ನೋಡು ಆ ಹೆಣ್ಣು ಮಗನಿಗೆ ಮಾತಾಡ್ತಿದ್ ನೋಡು ಮಾತಾಡ್ತಿದಾನೆ ಹಲೋ ಹೇಳಿ ಹಲೋ ಅಣ್ಣ ಚೆನ್ನಾಗಿದ್ಯಾ ಎಲ್ಲ ಚೆನ್ನಾಗಿದ್ಯಾ ಅಣ್ಣ ಹೇಳಕ್ಕ ಚೆನ್ನಾಗಿದೆ ಊಟ ಆಯ್ತಾ ಅಣ್ಣ ಇನ್ನು ಎಲ್ಲ ಕಣಕ ಒಳ್ಳೆ ಗಂಟ್ ಕೊಡ್ಸ್ತೇಕೆ ಕಣಾ ಕುರ್ದು bande ಹ ಹಂಗಂಗೇ ಮನೆ ಕಂತಂ ಕಣಾ ರಾತ್ರಿ ಹೊತ್ತು ಏನು ಮಾಡಲ್ಲ ಕಾಯ್ನಾಕ ನೀನ್ ಎಷ್ಟು ಹಾಳು ಮಾಡಿ ಸುಳೆ ಮುಂಡೆಲ್ಲ ನೀನ್ ಕಾಯ್ನ ಆಯ್ಕೆ ಮಿಂಡ್ರಿ ಮುಂಡೆ ಅಣ್ಣಾ ನಾನೇ ಕೊಡ್ಸಕ್ ಬಂದಿದ್ದೆ ನೀ ಮದುವೆ ಮಾಡಿದ್ರ ಈಗ ರೂಮ್ ಕಳಿಸಿದೀವಿ ಅಂತ ಮಗ ಆಯ್ತು ನಾನೇನ್ ಕೊಡ್ಸಕ್ ಬಂದಿದ್ದ ಅಣ್ಣಾ ನೀನ್ ಏನಾದ್ರು ಬಾರಣ ಇವತ್ತು